ಚಪ್ಪಲಿನ ಹಾಕ್ಕೊಂಡು ಸರ್ಕಲ್ಗೆ ಹೋಗಿ ಕಬ್ಬಿನ ಜ್ಯೂಸು ತೊಗೊಂಬಂದಿದ್ದಾನೆ. ನಮ್ಮ ಫಾದರ್ ಒಬ್ರು ಐಡೆಂಟಿಫೈ ಮಾಡಿ ಅದನ್ನು ಅದು ಕೋಲಲ್ಲಿ ಹಿಂಗೆ ಎರ್ಚಿದ್ದಾರೆ.
ಅವ್ರ ಮನೆಗೆ ಬಂದು ಕೇಳೋಕ್ಕಂತ ಬಂದಿದ್ದಾರೆ. ಆ ಹುಡುಗ ಚಪ್ಪಲಿನಲ್ಲಿ ಹಾವು ನೋಡ್ಬಿಟ್ಟು ಅವ್ರ ತಂದೆಗೆ ಹೇಳಿದ್ದಾನೆ.
ಅದು ಸತ್ತೋಗಿದೆ ಅಂತ ಹೋಗಿ ಮತ್ತೆ ಹೋಗ್ಬಿಟ್ಟು ಬೆಡ್ಡಲ್ಲಿ ಚೆಕ್ ಮಾಡಿದಾಗ ಸೊ ಆವಾಗಲೇ ಅವರು ಡೆತ್ ಆಗಿದ್ದಾರೆ, ಅನ್ಕಾನ್ಷಿಯಸ್ ಸ್ಟೇಜಲ್ಲಿದೆ. ಮೂಗ್ನಲ್ಲೆಲ್ಲ ನೊರೆ ಬಂದಿತ್ತು, ಬ್ಲಡ್ ಎಲ್ಲ ಬಂದಿತ್ತು. ಆ ಥರ ಒಂದು ಸ್ಲಿಪ್ಪರ್ನ ದಯವಿಟ್ಟು ಹಾಕಲೇಬೇಡಿ, ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್.
ಪ್ರೀತಿಯ ಬ್ಲೂಮ್ ಟಿವಿ ವೀಕ್ಷಕರೇ, ನಿಮ್ಮ ಬ್ಲೂಮ್ ಟಿವಿಯು ಕೇವಲ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ, ಸಾಮಾಜಿಕ ಸಂಬಂಧಪಟ್ಟಂತೆ, ಹಾಗೆಯೇ ಹಬ್ಬ ಹರಿದಿನಗಳು, ಬರ್ತ್ಡೇಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಸುದ್ದಿಗಳನ್ನ ಮಾಡೋದು ಅಲ್ಲ, ಸಮಾಜದಲ್ಲಿ ಒಂದಷ್ಟು ಜಾಗೃತಿಯನ್ನ ಮೂಡಿಸುವಂತ ಸಲುವಾಗಿಯೂ ಕೂಡ ಈ ಒಂದು ಸುದ್ದಿ ನಿಮಗೆ ಅತ್ಯಂತ ಪ್ರಮುಖವಾಗಿದೆ. ನೀವು ಚಪ್ಪಲಿ ಅಥವಾ ಶೂ ಧರಿಸುವ ಮುನ್ನ ಎಚ್ಚರ, ಎಚ್ಚರ, ಎಚ್ಚರ. ನಿಮ್ಮ ಚಪ್ಪಲಿ ಮತ್ತು ಶೂಗಳಲ್ಲಿ ಯಾವುದಾದ್ರೂ ವಿಷಕಾರಿಯಾದಂತಹ ಹುಳ, ಹುಪ್ಪಟೆ, ಹಾವುಗಳು ಸೇರ್ಕೊಳ್ಳಬಹುದು. anekal ತಾಲೂಕಿನ ಬನ್ನೇರುಘಟ್ಟದ ರಂಗನಾಥ ಬಡಾವಣೆಯಲ್ಲಿ ಕೊಳಕು ಮಂಡಲ ಒಂದು ಕ್ರಾಸ್ ಚಪ್ಪಲಿಯಲ್ಲಿ ಸೇರ್ಕೊಂಡಿತ್ತು. ಆ ಒಂದು ಚಪ್ಪಲಿಯನ್ನ ಮಂಜು ಪ್ರಕಾಶ್ ಅವರು ಧರಿಸಿದ್ದಾರೆ. ಆಗ ಒಮ್ಮೆ ಅವರಿಗೆ ಏನೋ ಕಚ್ಚಿದಂತಾಗಿದೆ. ಆದ್ರೆ ಅದ ಮೋಸ್ಟ್ಲಿ ಚಪ್ಪಲಿಯಿಂದಲೇ ಅದು ಕಚ್ತಾ ಇರಬಹುದು ಅನ್ಕೊಂಡಿದ್ದನ್ನ ಚಪ್ಪಲಿ ಧರಿಸ್ಕೊಂಡು ಓಡಾಡ್ಕೊಂಡು ಬಂದಿದ್ದಾರೆ. ಬಂದವರೇ ಮಲಗಿದ್ದಾರೆ. ಆ ನಂತರ ಅಕ್ಕಪಕ್ಕದವರು ನೋಡಿದಾಗ ಆ ಚಪ್ಪಲಿಯಲ್ಲಿ ಹಾವು ಇತ್ತು. ಮಲಗಿದವರು ಮತ್ತೆ ಹೇಳಲೇ ಇಲ್ಲ. ವಿಷಕಾರಿಯಾದಂತಹ ಕೊಳಕು ಮಂಡಲ ಹಾವು ಈ ಒಂದು ಚಪ್ಪಲಿಯಲ್ಲಿ ಸೇರ್ಕೊಂಡಿತ್ತು. ಚಪ್ಪಲಿಯನ್ನು ಧರಿಸಿದಂತ ಮಂಜು ಪ್ರಕಾಶ್ ಅವರನ್ನ ಕಚ್ಚಿದೆ. ಈ ವಿಷ ಮೈಯೆಲ್ಲ ಹೇರಿ ಈಗ ಮೃತಪಟ್ಟಂತಹ ಒಂದು ದಾರುಣ ಘಟನೆ ನಡೆದಿದೆ. ಹಾಗಾಗಿಯೇ ಚಪ್ಪಲಿಯನ್ನ ಧರಿಸುವವರು ಒಂದಷ್ಟು ಎಚ್ಚರವನ್ನ ವಹಿಸಬೇಕು. ಶೂ ಹಾಕೊಳ್ಳುವ ಮೊದಲು ಅಥವಾ ಚಪ್ಪಲಿಯನ್ನು ಹಾಕೊಳ್ಳುವ ಮೊದಲು ಆ ಒಂದು ಚಪ್ಪಲಿ ಅಥವಾ ಶೂ ಅನ್ನ ನೆಲಕ್ಕೆ ಹೋಗದು ಒಮ್ಮೆ ಆ ನಂತರ ಹಾಕೊಂಡಾಗ ಈ ರೀತಿಯಾದಂತಹ ಅನಾಹುತಗಳನ್ನ ತಡೆಯಬಹುದು. ಈ ಒಂದು ಘಟನೆಗೆ ಸಂಬಂಧಿಸಿ ಅವರ ಸಂಬಂಧಿಕರು ತಮ್ಮ ದುಃಖವನ್ನ ತೋಡ್ಕೊಂಡಿದ್ದು ಹೀಗೆ.
ಅವ್ರ ತಂದೆ ತಾಯಿ.
ಸುಮಾರು ಹನ್ನೆರಡು ಮುಕ್ಕಾಲ್ಗೆ ನಮ್ಮ ಅಣ್ಣ ಚೊಪ್ಲಿನ ಹಾಕ್ಕೊಂಡು ಸರ್ಕಲ್ಗೆ ಹೋಗಿ ಕಬ್ಬಿನ ಜ್ಯೂಸು ತೊಗೊಂಬಂದಿದ್ದಾನೆ. ತೊಗೊಂಬಂದು ನಮ್ಮ ವೈಫ್ಗೆ ಕೊಟ್ಟು ನಮ್ಮ ಮದರ್ ಕೊಡಿ ಅಂತ ಹೇಳಿಬಿಟ್ಟು ಹೋಗಿ ಮಲ್ಕೊಂಡಿದ್ದಾನೆ. ಸೊ ಸ್ವಲ್ಪ ಒನ್ ಅವರ್ ಆದಮೇಲೆ ಒಬ್ಬರು ಲೇಬರ್ ಬಂದ್ಬಿಟ್ಟು ನಮ್ಮ ಮನೆಗೆ ಬಂದಿರ್ತಾರೆ ಏನೋ ಒಂದು ಕೇಳೋದಕ್ಕೆ. ಆವಾಗ ಅವರು ನೋಡಿ ಐಡೆಂಟಿಫೈ ಮಾಡಿದರೆ ಅಲ್ಲಿ ಹಾವಿದೆ ಅಂತ. ಸೊ ಅದನ್ನು ಅದನ್ನು ನಮ್ಮ ಫಾದರ್ ಒಬ್ಬರು ಐಡೆಂಟಿಫೈ ಮಾಡಿ ಅದನ್ನು ಅದು ಕೋಲಲ್ಲಿ ಹಿಂಗೆ ಎರ್ಚಿದ್ದಾರೆ.
ಎಲ್ಲಿಂದ
ಅದರಲ್ಲಿ ಚೊಪ್ಲಿ ಒಂದು ಕಡೆ ಬಿದ್ದಿದೆ, ಹಾವು ಪ ಸತ್ತು ಬಿದ್ದಿದೆ. ಸೊ ಅದರಿಂದ ನಮ್ಮ ಮದರ್ನ ಕರೀತಾರೆ. ನಮ್ಮ ಮದರ್ ಬಂದು ನೋಡಿದಾಗ ಅವ್ರಿಗೆ ಸ್ಟ್ರೈಕ್ ಆಗುತ್ತೆ, ಇದು ಇದು ನಮ್ಮ ಮಂಜು ಅವ್ರ ಚೊಪ್ಲಿ ಅಂತ. ಅದರಲ್ಲಿ ಅವನು ಹಾಕ್ಕೊಂಡು ಹೋಗಿದ್ದಾನೆ, ಅದು ಸತ್ತೋಗಿದೆ ಅಂತ ಹೋಗಿ ಮತ್ತೆ ಹೋಗ್ಬಿಟ್ಟು ಬೆಡ್ಡಲ್ಲಿ ಚೆಕ್ ಮಾಡಿದಾಗ ಸೊ ಆವಾಗಲೇ ಅವರು ಡೆತ್ ಆಗಿದ್ದಾರೆ, ಅನ್ಕಾನ್ಷಿಯಸ್ ಸ್ಟೇಜಲ್ಲಿದೆ. ಮೂಗ್ನಲ್ಲೆಲ್ಲ ನೊರೆ ಬಂದಿತ್ತು, ಬ್ಲಡ್ ಎಲ್ಲ ಬಂದಿತ್ತು. ಸೊ ಪ್ರ ಕೊನೆ ಪ್ರಯತ್ನ ವಿಜಯಶ್ರೀ ಹಾಸ್ಪಿಟ್ಲ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಅಲ್ಲಿನೂ ಚಾನ್ಸ್ ಇಲ್ಲ ಅಂತಂದರು. ಅದು ಫ್ರೆಂಡ್ಸ್ ಒತ್ತಾಯದ ಮೇರೆಗೆ ಅಲ್ಲಿಂದ ಬೈ ಕಾರ್ ಅಪ್ಪಿ ಅವ್ರ ಸಭೆ ಸಹಾಯದಿಂದ ಫೋರ್ಟಿಸ್ಗೆ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಎಲ್ಲ ಎಲ್ಲ ಟೆಸ್ಟ್ ಎಲ್ಲ ಮಾಡಿದ್ರು. ಅವರು ಅವರು ಸಹ ಅದೇ ಹೇಳಿದ್ದು, ಇನ್ನು ಲೇಟ್ ಆಗಿಬಿಟ್ಟಿದೆ, ಡೆತ್ ಆಗೋಗಿದ್ರು ಅಂತಂದರು.
ಅಂದರೆ ಹಾವು ಕಚ್ಚಿದಾಗ ಏನು ಗೊ ಇವ್ರಿಗೆ ಏನು ಗೊತ್ತಾಗ್ಲಿಲ್ವಾ ಹೇಗೆ?
ಏನು ಕೆಲಸ ಮಾಡ್ತಾರೆ?
ಅವ್ರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಬಸ್ ಆಕ್ಸಿಡೆಂಟಿಂದ ಒಂದು ಸರ್ಜರಿ ಆಗಿರುತ್ತೆ, ಇಲ್ಲಿ ಸರ್ಜರಿ ಆಗಿರುತ್ತೆ. ಅದರ ಎಫೆಕ್ಟ್ ಬಂದ್ಬಿಟ್ಟು ಫ್ಯೂಚರಲ್ಲಿ ನರ್ವ್ಸ್ಗೆ ಇಂಪಾರ್ಟ್ ಆಗ್ತದೆ, ನಮ್ನೆಸ್ ಸಯಾಟಿಕ. ಅದರಿಂದ ಅವ್ರಿಗೆ ಸೆಲ್ಸ್ ಗೊತ್ತಾಗಲ್ಲ. ಈ ಜೋಮ್ ಹಿಡಿದ್ರೆ ಟಚ್ ಮಾಡಿದ್ರೆ ಯಾವ ಥರ ಸೆಲ್ಸ್ ಇರುತ್ತೋ ಆ ಥರ ಆಗಿದೆ. ಸೊ ಅವ್ರು ಕಚ್ಚಿರೋ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಮೇ ಬಿ ಗೊತ್ತಿದ್ದರೆ ಅಟ್ಲೀಸ್ಟ್ ಅವ್ರು ಅಲರ್ಟ್ ಆಗ್ತಿದ್ರು.
ಮನೆ ಬಂದು ಮಲ್ಕೊಂಡಿದ್ದಾರ?
ಮಲ್ಕೊಂಡಿದ್ದಾರೆ ಮಲ್ಕೊಂಡಿದ್ದಾರೆ ಇನ್ನು ಇನ್ನೊಂದು ಇವನ್ನು ಅವರು ಮೇ ಬಿ ಕಾರ್ ತೊಗೊಂಡಿದ್ದಾರೆ, ನೆನ್ನೆ ಪೆಟ್ರೋಲ್ ಹಾಕ್ಸ್ಕೊಂಡು ಆ ಜ್ಯೂಸ್ ತೊಗೊಂಡು ಬಂದಿದ್ದಾರೆ. ಕಾರಿಂದ ಇಳಿಬೇಕಾದ್ರೆ ಸ್ವಲ್ಪ ತಟ್ಟಾಡ್ತಾಯಿದ್ರು. ಸೊ ಮನೆಯಿಂದ ಅಲ್ಲಿಗೆ ಒಂದು ಫೋರ್ ಹಂಡ್ರೆಡ್ ಸ್ಟೆಪ್ಸ್ ಇರುತ್ತೆ, ಅಲ್ಲಿಂದ ಅಲ್ಲಿಗೆ ಯಾರೋ ಒಬ್ರು ಡ್ರಾಪ್ ಕೊಟ್ಟಿದ್ದಾರೆ. ಆ ಗಾಡಿಯಿಂದ ಇಳಿಬೇಕಾದ್ರೆ ಸ್ವಲ್ಪ ತಟ್ಟಾಡ್ಕೊಂಡು ಇಳಿದಿದ್ದಾರೆ. ಸ್ವಲ್ಪ ಮುಂದೆ ಬಂದಾದ್ಮೇಲೆ ಅಲ್ಲಿಂದ ನಾರ್ಮಲಾಗಿ ಮಾಡ್ಕೊಂಡು ನಮ್ಮ ವೈಫ್ಗೆ ಹೇಳಿ ಇದನ್ನು ಮದರ್ಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಅಂತೇಳಿ ಹೋಗಿ ಮಲ್ಕೊಂಡಿದ್ದಾರೆ ಅಷ್ಟೇ. ಯೂಟ್ಯೂಬ್ ನೋಡ್ಕೊಂಡು ಮಲ್ಕೊಂಡಿದ್ದಾರೆ.
ಏನು ಕೆಲಸ ಮಾಡ್ತಾರೆ?
ಅವರು ಟಿ ಸಿ ಎಸ್ ಅಲ್ಲಿ ಸಾಫ್ಟ್ವೇರ್ ಕೆಲಸ. ಆಲ್ರೆಡಿ ಆ ಮನೇಲಿ ಎರಡು ಸ ಒಂದು ಸತಿ ಹಾವು ಬಂದಿದೆ, ಅಲ್ಲಿಂದ ನಾವು ಅಲರ್ಟ್ ಆಗಿದ್ವಿ. ಅಗೇನ್ ಈ ನಮ್ಮ ಬ್ರದರು ಪ್ರತಿದಿನವೂ ಅದನ್ನು ಟೆಸ್ಟ್ ಮಾಡ್ತಾರೆ, ಒದರ್ಸೋದೆಲ್ಲ ಮಾಡ್ತಾರೆ. ಅಲ್ಲಿ ಅವೇರ್ನೆಸ್ ಇದೆ, ಹುಷಾರು, ಎಲ್ಲ ಎಲ್ಲ ನೀಟಾಗಿ ಇಟ್ಕೊಳ್ಳಿ, ಪಾಟಲ್ಲಿ ಇಟ್ಕೊಬಾರ್ದು, ಎಲ್ಲ ಗಲೀಜಿದೆ, ಅದನ್ನು ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಸ್ಟ್ರಿಕ್ಟಾಗಿ ಅವ್ರು ಫಾಲೋ ಮಾಡ್ತಾಯಿದ್ದಾರೆ. ಜನಕ್ಕೆ ನಾನು ಏನು ಹೇಳೋದು ಇಷ್ಟಪಡ್ತೀನಿ ಅಂತಂದರೆ, ದಯವಿಟ್ಟು ಆ ಥರ ಒಂದು ಸ್ಲಿಪ್ಪರ್ನ ದಯವಿಟ್ಟು ಹಾಕ್ಲೇಬೇಡಿ.
ಮನೆ ಯಾವ ಮನೇಲೂ ಈ ಥರ ಆಗಬಾರ್ದು,
ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್. ಅದು ಯಾರಿಗೂ ಯೂಸ್ ಇಲ್ಲ. ಅದು ಅದು ಹೆಂಗಂದರೆ ವಿಷಪ್ಪು ವಿಷ ಜೀವಿಗಳಿಗೆ ಅದೊಂಥರ ಮನೆ ಇದ್ದಂಗೆ, ಅದು ಸೇಫ್ಟಿ ಚೆನ್ನಾಗಿದೆ. ಅದು ದಯವಿಟ್ಟು ಆ ಚಪ್ಪಲಿ ಯಾರು ಎಂಕರೇಜ್ ಮಾಡಬೇಡಿ, ಹಾಕ್ಲೇಬಾರ್ದು, ನೋಡಬೇಕು. ಇನ್ನೊಂದು ಆ ಥರ ಗೂಡು ಥರ ಇರೋ ಮುಂದೆ ಎಲ್ಲ ಫುಲ್ ಕವರ್ ಆಗಿರುತ್ತೆ, ಏನು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹನ್ನೆರಡು ಮುಕ್ಕಾಲು ನನ್ನ ಹತ್ರ ಫೋನಲ್ಲಿ ಮಾತಾಡಿ, ನಾನು ಆಫೀಸ್ಗೆ ಹೋಗಿದ್ದೆ. ನನ್ನ ಹತ್ರ ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಫೋನ್ ಮಾತಾಡಿದ್ದ, ಮನೆಗೆ ಹೋಗ್ತಾಯಿದ್ದೀನಿ ಅಂದ್ಬಿಟ್ಟು.
ಮನೆಗೆ ಹೋದ್ಮೇಲೆ ತಿರ್ಗಾ ವಾಪಸ್ ಹನ್ನೆರಡು ಮುಕ್ಕಾಲು ಫೋನ್ ಮಾಡಿಬಿಟ್ಟು ಏನೊಂದು ಕೆಲಸ ಹೇಳಿದೆ, ಅದು ಆಯ್ತು ಕಣೋ ನೀನು ಅಂತ ಹೇಳ್ದ. ಅವ್ರ ತಾಯಿಗೆ ಜ್ಯೂಸ್ ತಂದು ಕೊಟ್ಟು ಕೊಟ್ಬಿಟ್ಟು ಹೋಗಿ ಬೆಡ್ ಮೇಲೆ ಮಲ್ಕೊಂಡಂತೆ. ಅವನಿಗೆ ಈ ಕಾಲು, ಲೆಫ್ಟ್ ಕಾಲು ಸ್ವಲ್ಪ ಸ್ವಾಧೀನ ಇಲ್ಲ, ಅಂದರೆ ಸ್ವಲ್ಪ ನಮ್ನೆಸ್ ಜಾಸ್ತಿ ಇದೆ, ಸ್ಪರ್ಶ ಇಲ್ಲ.
ಸ್ಪರ್ಶ ಇಲ್ಲ.
ಸೊ ಹಾಗಾಗಿ ಹಾಗೆ ಹೋಗಿ ಮಲ್ಕೊಂಡಿದ್ದಾನೆ. ಆಮೇಲೆ ಸುಮಾರು ಒಂದು ಎರಡೂವರೆ ಟೈಮ್ನಲ್ಲಿ ಅವ್ರ ಮನೆ ಕಟ್ಟಿಸ್ತಾ ಇದ್ದಾರೆ. ಅವ್ರ ಕೆಲ್ಸಗಾರ ಬಂದ್ಬಿಟ್ಟು ಸೊ ಏನೋ ಮೆಟೀರಿಯಲ್ ಬೇಕಾಗಿತ್ತು ಅಂದ್ಬಿಟ್ಟು ಮನೆಗೆ ಬಂದು ಅವ್ರ ಮನೆಗೆ ಬಂದು ಕೇಳೋಕ್ಕಂತ ಬಂದಿದ್ದಾರೆ. ಆ ಹುಡುಗ ಚಪ್ಪಲಿನಲ್ಲಿ ಹಾವು ನೋಡ್ಬಿಟ್ಟು ಅವ್ರ ತಂದೆಗೆ ಹೇಳಿದ್ದಾನೆ. ಆವಾಗ ಅವ್ರಿಗೆ ಹಾವಿರೋ ಹಾವಿರೋ ವಿಚಾರ ಗೊತ್ತಾಯಿತು. ಸ ಇಮಿಡಿಯೇಟಾಗಿ ಅವರಮ್ಮ ಹೋಗಿ ಅವನ್ನ ಎಬ್ಬಿಸೋಕೆ ಟ್ರೈ ಮಾಡಿದ್ದಾರೆ. ಆಗ ಆ ಟೈಮ್ನಲ್ಲಿ ಅವನಿಗೆ ನೊರೆ ಎಲ್ಲ ಬಂದ್ಬಿಟ್ಟಿದೆ. ಅಲ್ಲಿಂದ ಯಾರೋ ಪೆದ್ದನ ಅವ್ರ ಆಟೋನಲ್ಲಿ ವಿಜಯಶ್ರೀ ಕಳಿಸಿದ್ರಂತೆ. ಅಲ್ಲಿ ಅವರು ಅಡ್ಮಿಟ್ ಮಾಡ್ಕೊಂಡಿಲ್ಲ, ಅಲ್ಲೇ ಅವರು ಡೆತ್ ಆಗಿದೆ ಅಂತ ಅವ್ರು ಕನ್ಫರ್ಮ್ ಮಾಡಿದರು. ಬಟ್ ಅಡ್ಮಿಟ್ ಅವ್ರು ಮಾಡ್ಕೊಂಡಿಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡೋಗಿ ಅಂತ ಹೇಳಿದ್ರಂತೆ. ಪಾಪ ಆಸೆ ಇರುತ್ತಲ್ಲ, ಅವರು ಹೋಪ್ ಇರುತ್ತಲ್ಲ, ಅವರು ಸ್ವಲ್ಪ ಅಲ್ಲಿ ಕೇಳ್ಕೊಂಡಿದ್ದೆ ಅಡ್ಮಿಟ್ ಮಾಡ್ಕೊಳ್ಳಿ ಏನಾರು ಮಾಡಿ ಅಂದ್ಬಿಟ್ಟು. ನಾವು ಅಲ್ಲಿಂದ ನಮ್ಗೆ ಗೊತ್ತಿಲ್ಲ, ನಾನು ಆಫೀಸಲ್ಲಿದ್ದೆ. ಸೊ ನಾವು ಬೇರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂತ ನಾವು ಹೇಳಿದ್ವಿ. ಸೊ ಅವ್ರು ಫೋರ್ಟಿಸ್ ಬಂದು, ನಾನು ಅದೇ ಟೈಮ್ ಫೋರ್ಟಿಸ್ ಬಂದೆ. ಸೊ ಫೋರ್ಟಿಸ್ಗೆ ಒಂದು ಒಂದು ಮೂರುವರೆ ನಾಲ್ಕು ಗಂಟೆ ಆ ಟೈಮ್ ಹೋದ್ವಿ. ಅವ್ರು ಹೋಗಿ ಹೋಗಿದ ತಕ್ಷಣ ಅವ್ರು ಇ ಸಿ ಜಿ ಎಲ್ಲ ತೆಗೆದ್ರು, ಎಲ್ಲ ಫ್ಲ್ಯಾಟ್ ಲೈನ್ ಬಂತು. ಬಂದಿದ ತಕ್ಷಣ ಅವರು ಬ್ರಾಡ್ ಡೆಡ್ ಅಂತ ಕನ್ಫರ್ಮ್ ಮಾಡಿದ್ರು, ಅವ್ರೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಅಲ್ಲಿಂದ ಪೋಸ್ಟ್ ಮಾರ್ಟಮ್ ಅದರ್ ಪ್ರಾಸೆಸ್.
ಈಗ ಪ್ರತಿಯೊಂದು ಮನೆಯಲ್ಲೂ ಕೂಡ ಹೊರಗಡೆ ಚಪ್ಪಲಿ, ಶೂ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.